ನೀವು ನೋಡ್ತಿರುವಂತದ್ದು ಅರ್ಜುನನ ಅಭಿಮಾನಿ. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಅರ್ಜುನನಿಗೆ ಪೂಜೆ ಸಲ್ಲಿಸಬೇಕು ಅಂತ ಕುಟುಂಬದ ಸಮೇತ ಅರ್ಜುನನ ಒಂದು ಗುಡಿ ಅಂತಾನೆ ಹೇಳ್ಬೋದು. Arjuna ಸಮಾಧಿ ಅನ್ನೋದಕ್ಕಿಂತ ಗುಡಿ ಅಂತಾನೆ ಹೇಳ್ಬೋದು. ಸೊ ಅಲ್ಲಿಗೆ ಹೋಗಿ ಪೂಜೆನ ಸಲ್ಲಿಸ್ತಾರೆ. Arjuna ವೀರ ಮರಣ ಹೊಂದಿದಂತಹ ಜಾಗ ಇದಾಗಿರುತ್ತೆ. Sakaleshpura ಯಸಳೂರು ಭಾಗ ಕಂಪ್ಲೀಟ್ ಒಂದು ಡೀಪ್ ಫಾರೆಸ್ಟ್ ಅಂತಾನೆ ಹೇಳ್ಬೋದು. ಹೋಗುವುದು ತುಂಬಾನೇ ಕಷ್ಟದ ಕೆಲಸ. ಈ ಒಂದು ಮಳೆ ಟೈಮ್ ಅಂತೂ ಇನ್ನ ಕಷ್ಟ ಆಗ್ಬಿಡುತ್ತೆ. ಮತ್ತೆ ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕ ಮಾತ್ರ ಒಂದು ಅವಕಾಶ ಇರುವಂತದ್ದು. ಆ ಬಳಿಕ ಕಂಪ್ಲೀಟ್ ಆಗಿ ಒಂದು ಪ್ರಾಣಿಗಳು, ಕಾಡು ಪ್ರಾಣಿಗಳು ಓಡಾಡ್ತಿರುವಂತ ಕಾರಣ ಸ್ವಲ್ಪ ಎಚ್ಚರಿಕೆಯಿಂದ ಓಡಾಡ್ಬೇಕಾಗತ್ತೆ. ಸೊ ಬೈಕ್ ನಲ್ಲಿ ಆರಾಮಾಗಿ ಹೋಗ್ಬೋದು, ಕಾರ್ಗಳಲ್ಲಿ ಹೋಗುವುದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದ್ರೆ ಅದು ಮಣ್ಣು ಪ್ರದೇಶವಾದಂತಹ ಕಾರಣ ಕಾರ್ಗಳು ರೋಲ್ ಹೊಡೆಯೋಕೆ ಶುರು ಮಾಡುತ್ತೆ. ಸೊ ಫೈನಲಿ ಅಲ್ಲಿ ಹೋಗಿ ತಲುಪಿದ್ರೆ ನೀವು ಪೂಜೆನ ಸಹ ಮಾಡ್ಬೋದು. ಅದೇ ರೀತಿ ಅಭಿಮಾನಿ ಚೇತನ್ ಎನ್ನುವೊಬ್ರು ಬೆಂಗಳೂರಿನಿಂದ ಕಂಪ್ಲೀಟ್ ಆಗಿ ಒಂದು ಅರ್ಜುನನಿಗೆ ಪೂಜೆ ಮಾಡ್ಲೇಬೇಕು ಅಂತ ಕುಟುಂಬದ ಸಮೇತವಾಗಿ ಫೈನಲಿ ರೀಚ್ ಆಗಿ ಪೂಜೆಯನ್ನು ಕೂಡ ಸಲ್ಲಿಸ್ತಿರುವಂತಹ ಅದ್ಭುತ ಕ್ಷಣ ಅಂತಾನೆ ಹೇಳ್ಬೋದು. ನಿಜಕ್ಕೂ Arjuna ಅಜರಾಮರ. ಎಷ್ಟು ದಿವಸ ಕಳೆದ್ರೂ ಕೂಡ ನಾವು ಅರ್ಜುನನಂತೂ ಮರೆಯಕ್ ಸಾಧ್ಯ ಇಲ್ಲ. ಇನ್ನೇನು 15 ದಿವಸ ಕಳೆದ್ರೆ Arjuna ನಮ್ಮನ್ನೆಲ್ಲ ಬಿಟ್ಟೋಗಿ 1 ವರ್ಷಗಳು ಕಳೀತು. ದಸರಾನು ಮುಗೀತು. ಈಗ 1 ವರ್ಷದ ಒಂದು ಪುಣ್ಯ ಸ್ಮರಣೆಯು ಕೂಡ ಹತ್ತಿರಕ್ಕೆ ಬರುತ್ತಿದೆ. ಕೆಲವು ತಿಂಗಳ ಹಿಂದೆ ಅಷ್ಟೇ ಶಂಕುಸ್ಥಾಪನೆಯನ್ನ ಮಾಡಿದ್ರು ಬಂದು ಈಶ್ವರ್ ಖಂಡ್ರೆ ಅವರು. ಆ ಬಳಿಕ ಕೆಲಸವೂ ಕೂಡ ಸ್ಟಾರ್ಟ್ ಆಗಕ್ಕೆ ಶುರುವಾಯ್ತು. ನಂತರ ಮಳೆ ಕೂಡ ಸ್ಟಾರ್ಟ್ ಆಯ್ತು. ಈಗ ಸದ್ಯಕ್ಕೆ ಎಷ್ಟರ ಮಟ್ಟಿಗೆ ಕೆಲಸ ನಡೆದಿದೆ, ಪ್ರೋಗ್ರೆಸ್ ಅಂತ ನೋಡ್ತಾ ಇರ್ಬೋದು. ಬಹುಶಃ ಮೇಲ್ಗಡೆ ಒಂದು ಸ್ಟ್ಯಾಚುವನ್ನು ಕೂಡ ಮಾಡ್ತಾರೆ ಅಂತ ಅನಿಸುತ್ತೆ. ಸಾಕಷ್ಟು ಅಭಿಮಾನಿಗಳು ಬರ್ತಾ ಇರ್ತಾರೆ, ಪೂಜೆಯನ್ನ ಸಲ್ಲಿಸಿ ಹೋಗ್ತಾ ಇರ್ತಾರೆ. ತುಂಬಾ ಜನರಿಗೂ ಕೂಡ ಇಷ್ಟ Arjuna. ಲಕ್ಷಾಂತರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿ ಹೋಗಿದ್ದಾನೆ Arjuna. ಅರ್ಜುನನ ಒಂದು ಆ ಸ್ಮಾರಕ ವಿಚಾರವಾಗಿ ಸಾಕಷ್ಟು ಗೊಂದಲಗಳಿತ್ತು, ಸ್ಮಾರಕ ಆಗುತ್ತಾ ಎಲ್ಲಾಗುತ್ತೆ ಅಂತ. ಅದೇ ರೀತಿ ಯಸಳೂರು ಭಾಗದಲ್ಲೂ ಕೂಡ ಒಂದು ಸ್ಮಾರಕ ಆಯ್ತು. ಇದು ಮೇನ್ ಸ್ಮಾರಕ. ನಮ್ಮ ಒಂದು ಬಳ್ಳೆ ಕ್ಯಾಂಪ್, ತಾನು Arjuna ಇದ್ದಂತ ಕ್ಯಾಂಪ್ ನಲ್ಲೂ ಕೂಡ ಒಂದು ಸ್ಮಾರಕವನ್ನ ಮಾಡ್ತಾರೆ. ಇಲ್ಲಿ ಒಂದು ಸ್ಟ್ಯಾಚುವನ್ನ ನಿರ್ಮಾಣ ಮಾಡ್ತಾರೆ ಅಂತ ಕೂಡ ಹೇಳಲಾಗುತ್ತಿದೆ. ಸೊ ಅರ್ಜುನನ ಒಂದು ಸಮಾಧಿಯ ಒಂದು ದೇವಸ್ಥಾನ ಗುಡಿಯಾಗಿ ಮಾರ್ಪಟ್ಟಿದೆ. ಇಲ್ಲಿಗೆ ಪ್ರತಿಯೊಬ್ರು ಬಂದು ನಮಸ್ಕರಿಸಿ ಪೂಜೆಯನ್ನು ಕೂಡ ಸಲ್ಲಿಸಿ ಹೋಗ್ತಾರೆ. Arjuna ಇದ್ದಿದ್ದು ಬಿಕ್ಕೋಡ್ ಕ್ಯಾಂಪ್ ನಲ್ಲಿ. ಕಾರ್ಯಾಚರಣೆ ಮಾಡ್ಬೇಕು ಅಂತ ಯಸಳೂರು ಭಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಬಿಕ್ಕೋಡ್ ಕ್ಯಾಂಪ್ ನಿಂದ ಯಸಳೂರಿಗೆ ಹೋಗುವಂತ ಒಂದು ಕಾಡು ಇದೆಯಲ್ಲ, ಸೊ 60ರಿಂದ 65 ಕಿಲೋಮೀಟರ್ ಆಗುತ್ತೆ. ಕಾರ್ಯಾಚರಣೆಯಲ್ಲಿ ಅವರು ವಿಫಲರಾಗ್ತಾರೆ. ಯಾಕೆಂದ್ರೆ ಅಷ್ಟೊಂದು ಡಿಸ್ಟೆನ್ಸ್ ಹೋಗಿದ್ದೆ ಒಂದು ರೀತಿಯಲ್ಲಿ ಒಂದು ತಪ್ಪು ಅಂತ ಹೇಳ್ಬೋದು. ಸೊ ಅಷ್ಟೊಂದು ದೂರ ಹೋಗಿಯೂ ಕೂಡ ಅಲ್ಲಿ ಕಾರ್ಯಾಚರಣೆ ಮಾಡದಲೆ ಅರ್ಜುನನನ್ನ ಅಲ್ಲೇ ಬಿಟ್ಟು ವೀರ ಮರಣ ಹೊಂದುವಂತ.